Hi, welcome back to my YouTube channel. ನಾನೀಗ ಸೌತಡ್ಕಕ್ಕೆ ಹೋಗ್ತಾ ಇದ್ದೇನೆ. ಅಲ್ಲೊಂದು ಮದುವೆ ಇದೆ, ಹಾಗೆ ಜೊತೆಗೆ ಸೌತಡ್ಕ ದೇವಸ್ಥಾನಕ್ಕೂ ಹೋಗಿ ಬರುವ ಅಂತೇಳಿ. ನೀವು ಸಹ ಬನ್ನಿ ನನ್ನ ಜೊತೆ.
ಮದುವೆ ಇದ್ದದ್ದು Southadka Sri Mahaganapathi ದೇವಸ್ಥಾನದ ಹತ್ತಿರವಿರುವ ಗಣೇಶ ಕಲಾಮಂದಿರದಲ್ಲಿ. ನಾವು ಹೋಗಿ ಅಲ್ಲಿ ರೀಚ್ ಆಗುವಾಗ ಹನ್ನೊಂದು ಕಾಲು ಗಂಟೆಯಾಗಿತ್ತು. ಆಗ ಮದುಮಗನನ್ನು ಸ್ವಾಗತ ಮಾಡ್ತಾ ಇದ್ರು. ಅಲ್ಲಿ ಎಷ್ಟೇ ವಾಹನಗಳು ಬರಲಿ, ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಿಗೆ ಬೇಕಾದ ಎಲ್ಲ ವಾಹನ ನಿಲುಗಡೆಯ ಜಾಗ ಎಲ್ಲ ಬೇಕಾದಷ್ಟಿತ್ತು. ಇಲ್ಲಿ ಗಣಪತಿ ಹವನ ನಡೆಯುತ್ತಿತ್ತು. ಸುತ್ತಮುತ್ತಲು ಪ್ರಕೃತಿಮಯವಾಗಿತ್ತು, ಸುತ್ತಲೂ ಮರಗಳಿಂದ ತುಂಬಿತ್ತು. ಸುತ್ತಮುತ್ತಲಿರುವ ಮರಗಳಲ್ಲಿ ತುಂಬ ಮಂಗಗಳೆಲ್ಲ ಇತ್ತು. ನೋಡಿ, ನೀವೇ ನೋಡ್ಬೋದು, ದೊಡ್ಡ ದೊಡ್ಡ ಮಂಗಗಳು, ಮರಿ ಮಂಗಗಳು, ತಾಯಿ ಮಂಗಗಳು ಎಲ್ಲ ಇತ್ತು. ನಾವು ಮೊದಲು ದೇವಸ್ಥಾನಕ್ಕೆ ಹೋದೆವು, ಆಮೇಲೆ ಮದುವೆ ಹಾಲಿಗೆ ಹೋದದ್ದು. ಮದ್ ನಾವು ಹೋದದ್ದು ಮದುವೆಗೆ ನಾನು, ನನ್ನ ಯಜಮಾನರು, ಆಮೇಲೆ ಅತ್ತೆ ಮಾವ, ನಾವು ನಾಲ್ಕು ಜನ ಹೋಗಿದ್ದೆವು. ಮಕ್ಕಳೆಲ್ಲ ಸ್ಕೂಲಿಗೆ ಹೋಗಿದ್ದರು, ಅವರಿಗೆ ಈಗ ಎಕ್ಸಾಮ್ ನಡೀತಾ ಇದೆ, ಹಾಗೆ ಮಕ್ಕಳೆಲ್ಲ ಸ್ಕೂಲಿಗೆ ಹೋಗಿದ್ದಾರೆ. ದೇವರಿಗೆ ಹಣ್ಣು ಕಾಯಿ ತಗೊಳ್ಳುವ ಅಂತೇಳಿ ಮೊದಲಲ್ಲಿ ಸುತ್ತಮುತ್ತಲಿರುವ ಅಂಗಡಿಗಳಿಗೆಲ್ಲ ಹೋದೆವು. ಅಲ್ಲಿಂದ ಹಣ್ಣು ಕಾಯಿ ಎಲ್ಲ ತಗೊಂಡು ದೇವಸ್ಥಾನದ ಒಳಗೆ ಹೋದೆ. ತುಂಬ ಸುಂದರವಾದ ಒಂದು ದೇವಸ್ಥಾನ, ಎಲ್ಲ ದೇವಸ್ಥಾನಗಳಿಗಿಂತ ಒಂದು ವ್ಯತ್ಯಸ್ತವಾದ ದೇವಸ್ಥಾನವಾಗಿದೆ. ಮೊದಲಿಗೆ ನಾನು ಈ ದೇವಸ್ಥಾನ ಎಲ್ಲಿರುವುದು ಅಂತ ಹೇಳ್ತೇನೆ. ಇದು ಬೆಳ್ತಂಗಡಿ ತಾಲೂಕಿನ ಕೊಕ್ಕಡದ ಸಮೀಪವಿರುವ ಸುಮಾರು ಮೂರು ಕಿಲೋಮೀಟರ್ ದೂರದಲ್ಲಿ ಈ ದೇವಸ್ಥಾನ ಇದೆ. ಮಹಾಗಣಪತಿಯ ಗರ್ಭಗುಡಿ ಮತ್ತು ದೇವಾಲಯದ ರಚನೆ ಇಲ್ಲದೆ ತೆರೆದ ಮೈದಾನದಲ್ಲಿದೆ. ಇದು ಹಸಿರಿನಿಂದ ಆವೃತವಾಗಿದೆ ಮತ್ತು ಯಾವಾಗಲೂ ಪ್ರಾರ್ಥನೆಗಾಗಿ ತೆರೆದಿರುತ್ತದೆ. ಸೌತಡ್ಕ ಸ್ಥಳ ಪುರಾಣದ ಪ್ರಕಾರ ಇದು ರಾಜಮನೆತನದಿಂದ ಪೂಜಿಸಲ್ಪಟ್ಟ ಗಣಪತಿ ದೇವಾಲಯವು ಶತ್ರುಗಳಿಂದಾಗಿ ನಾಶವಾಗಿತ್ತು. ಗೋರಕ್ಷಕರು ಅದನ್ನು ಅವರು ತಮ್ಮೊಟ್ಟಿಗೆ ಒಯ್ದು ಸೌತೆಕಾಯಿ ಬೆಳೆದ ಸ್ಥಳದಲ್ಲಿ ಸ್ಥಾಪಿಸಿದರು. ತುಳುವಿನಲ್ಲಿ ಸೌತೆ ಅಂದರೆ ಸೌತೆಕಾಯಿ ಮತ್ತು ಅಡ್ಕ ಅಂದರೆ ಹುಲ್ಲುಗಾವಲು ಆಗಿರುವುದರಿಂದ ಈ ಸ್ಥಳವು ಸೌತಡ್ಕ ಎಂದು ಶೀಘ್ರದಲ್ಲಿ ಜನಪ್ರಿಯವಾಯಿತು. ಇಲ್ಲಿ ನಂಬಿಕೆ ಏನಂದರೆ, ಗಣಪತಿಯು ಅವರ ಕನಸುಗಳನ್ನು ಅನುಗ್ರಹಿಸಿ ಸೌತಡ್ಕದಲ್ಲಿ ತನಗೆ ದೇವಾಲಯವನ್ನು ನಿರ್ಮಿಸದಂತೆ ಕೇಳಿಕೊಂಡನು. ಯಾಕೆಂದರೆ ಅದು ತನ್ನ ಆಶೀರ್ವಾದವನ್ನು ಪಡೆಯುವ ಸ್ಥಳಕ್ಕೆ ಭೇಟಿ ನೀಡುವ ಭಕ್ತರನ್ನು ನಿರ್ಬಂಧಿಸುತ್ತದೆ. ಅಕಸ್ಮಾತ್ ದೇವಸ್ಥಾನ ಕಟ್ಟಬೇಕು ಅಂತಂತಿದ್ದರೆ ನೀವು ಎಷ್ಟು ದೊಡ್ಡ ದೇವಸ್ಥಾನ ಕಟ್ಟಬೇಕಂದ್ರೆ ಒಂದು ಕಾಶಿಯನ್ನು ಕ ಅಲ್ಲಿ ಕಾಶಿಯನ್ನು ಕಾಣಬೇಕು, ಅಷ್ಟು ಎತ್ತರಕ್ಕೆ ದೇವಸ್ಥಾನ ಇಪ್ಪತ್ನಾಲ್ಕು ಗಂಟೆ ಒಳಗೆ ಕಟ್ಟುವುದಾದರೆ ಮಾತ್ರ ಅಲ್ಲಿ ದೇವಸ್ಥಾನ ಕಟ್ಟಿ, ಇಲ್ಲದ್ರೆ ಈ ರೀತಿ ಓಪನ್ ಆಗಿರುವ ಏರಿಯಾ ಅಂದರೆ ದೇವಾಲಯ ಫುಲ್ ತೆರೆದ ಮೈದಾನದಲ್ಲಿ ಆ ರೀತಿ ಇರಬೇಕು ಅಂತ ಹೇಳೋದು ಈ ಗಣಪತಿಯ.
ಈ ಗಂಟೆ ಯಾಕೆ ಕಟ್ಟುದು?
ಅದು ಹರಕೆ ಇದ್ದವರೆಲ್ಲ ಬಂದು ಗಂಟೆ ಕಟ್ಟುದು ದೇವರು.
ಎಂತ ವಿಷಯಕ್ಕೆ, ಹೇಗೆ, ಎಂತಾದ್ರು?
ಎಂತಾದ್ರು ಮನಸ್ಸಲ್ಲಿ ಬೇಡಿದ್ರೆ ಅದನ್ನು ಬಂದು ಗಂಟೆ ಕಟ್ಟಿ ಸಕ್ಸಸ್ ಆದ್ರೆ ಗಂಟೆ ಕಟ್ಟುದು, ಸಕ್ಸಸ್ ಆಗ್ಲಿಕ್ಕೆ ಗಂಟೆ ಕಟ್ಟುದು ಅನ್ನೋ ಅನ್ನೋ ಒಂದು ವಿಷಯ ಇದೆ.
ನೋಡಿ ಎಷ್ಟು ಸುಂದರವಾಗಿದೆ ಗಣಪ. ತುಂಬ ಖುಷಿ ಆಯಿತು ನನಗಿಲ್ಲಿ ಬಂದು. ಮೊದಲಿಂದಲೇ ಇಲ್ಲಿಗೆ ಬರಬೇಕು ಅಂತ ತುಂಬ ಆಸೆ ಇತ್ತು. ಸೌತಡ್ಕ ಗಣಪತಿ ದೇವಸ್ಥಾನ ಅಂತೇಳಿ ತಂಗಿ ಹೇಳ್ತಾ ಇದ್ಲು, ತುಂಬ ಚಂದ ಇದೆ ನೀನೊಮ್ಮೆ ಹೋಗು ಅಂತೇಳಿ. ಹಾಗೆ ಈ ಮದುವೆ ಇಲ್ಲಿ ಉಂಟು ಅಂತೇಳಿ ಮದುವೆ ಜೊತೆಗೆ ಪ್ಲಸ್ ಈ ದೇವಸ್ಥಾನ ನೋಡುವ ಒಂದು ಭಾಗ್ಯ ಸಿಗ್ತದೆ ಅಂತೇಳಿ ನಾನು ಬಂದದ್ದು. ಇಲ್ಲಿ ತುಂಬ ದೂರದ ಊರಿಂದೆಲ್ಲ ಭಕ್ತರು ಬರ್ತಾರೆ. ಇಲ್ಲಿ ಹತ್ತಿರವೇ ಧರ್ಮಸ್ಥಳ, ಸುಬ್ರಹ್ಮಣ್ಯ ಎಲ್ಲ ದೇವಸ್ಥಾನ ಇರುವ ಕಾರಣ ಅಲ್ಲಿಗೆ ಬಂದವರೆಲ್ಲ ಇಲ್ಲಿಗೆ ಬಂದು ಒಮ್ಮೆ ಈ ದೇವರನ್ನು ಸಹ ಕಂಡು ಈ ದೇವರ ದರ್ಶನವನ್ನು ಪಡೆಯುತ್ತಾರೆ. ಮತ್ತು ಇನ್ನೊಂದೇನೆಂದರೆ ಇಲ್ಲಿ ಎಷ್ಟೇ ಮಳೆ ಬರಲಿ ಇಲ್ಲಿಯ ದೀಪ ಆರುವುದಿಲ್ಲಂತೆ. ನೋಡಿ ಇಲ್ಲಿ ಎದುರು ಎಷ್ಟು ಗಾಡಿಗಳು ಬಂದರೂ ನಿಲ್ಲಿಸುವಷ್ಟು ಜಾಗವಿದೆ. ಅದೇ ರೀತಿ ಗೋಶಾಲೆ ಇದೆ. ಇದು ಊಟದ ಜಾಗ, ಅಂದರೆ ಅನ್ನ ಸಂತರ್ಪಣೆಯ ಜಾಗ. ಇದು ಕ್ಯೂ ನಿಲ್ಲುವವರಿಗೆ ಬಿಸಿಲು ಮಳೆ ತಾಗದಾಗೆ ದೇವರ ದರ್ಶನ ಮಾಡಿ ಗಂಧ ಪ್ರಸಾದವನ್ನು ಪಡೆದುಕೊಂಡು ಆಮೇಲೆ ಮದುವೆ ಹಾಲಿಗೆ ಬಂದೆವು. ಮದುವೆ ಎಲ್ಲ ಆಯಿತು, ಈಗ ವಾಪಸ್ ಮನೆಗೆ ಹೋಗ್ತಾ ಇದ್ದೇವೆ. ದೇವಸ್ಥಾನ ಅಂತೂ ತುಂಬ ಚಂದ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.